ಅಯ್ಯೋ, ನಾನು ನೋಡ್ಕೊಂಬಂದಿನಿ ಮಾರಿ ಆಗಲೇ ಎಷ್ಟು. ಹಂಗೆ ಹಿಂಗಿಲ್ಲ.
ದೊಡ್ಡದಾ?
ಕರಾಲೇ ಪಾಪ, ಹಸಿನ ಕರ. ನಾನು ಸುಮ್ಮನೆ ಹಿಂಗೆ ಬಂದೆ ನೋಡೋಣ ಅಂತ. ಇಲ್ಲ ಸಿಂಗಾಸ್ ಹೋದ್ನ ಯಪ್ಪ, ಇಲ್ಲೇ ಇತ್ತು ಕಣ, ದಂಗ ಬಿಟ್ಟೆ ನೋಡಿ. ಎಳ್ಕೊಂಡು ಹಂಗೆ ಹೋಗಿಲ್ಲ, ಈಗ ಇಲ್ಲ ಐತೆ ನೋಡು. ಹಿಂಗಾಸೆಲ್ಲ ಹೋಗಿತ್ತೆ. ನೋಡ ಹೆಂಗೈತಲ್ಲ, ಹೆಂಗೆ ತಿಂದೋಗಿತ್ತು ಇಷ್ಟ.
ರಕ್ತ ಇಲ್ಲ.
ಸರಿಯಾಗಿ ತಿಂದಿತ್ತು ಕಣ, ಕಳ್ಳು ಪಚ್ಚಿನೆಲ್ಲ ತಿಂದು.
ಕಟ್ಟಿತಿ ಮತ್ತೆ.
ಹಾಂ.
ಬರುತ್ತೆ.
ಬರುತ್ತೆ.
ನೈಟ್ ಬರುತ್ತೆ.
ಸರಿಯಾಗೈತಾ? ಇದಕ್ಕೆ ಕಣ ಕಾಲು ಚೆನ್ನಾಗಿಲ್ಲ ಅಂತ ಪಾಪ ದೇವ್ರಿನ ಕರಲ್ಲಿ ಅಸಲೇ ರಾತ್ರಿ ಎಲ್ಲ ಹರ್ಸ್ಕೊಂಡು ಹೊಡಿತದು. ಹ್ಞೂ, ಅಬ್ಬಬ್ಬ, ಹಂಗೆ ಹಿಂಗಿಲ್ಲ ತೆಗಿ. ಚಿರತೆ ಅಂತ ಸರಿಯಾಗಿ ಐತೆ ಕಣದು.
ಹ್ಞೂ.
ಸರಿಯಾಗೈತಿ. ಈಗ ಇಲ್ಲೇ ಇದಾವೆ ನೋಡಿ ಹೆಜ್ಜೆ. ಹ್ಞೂ. ಹ್ಞೂ.
ಅಲೇ, ಇದು ಇನ್ನು ಬೆಳಗಿನ ಜಾವ ಆಗಿರೋದು ಇದು.
ಹಾಂ.
ಬೆಳಗಿನ ಜಾವ ಆಗಿರೋದು. ರಕ್ತ ಇನ್ನೂ ಹೆಪ್ಪುಗಟ್ಟತೈತಿ ಈಗ.
ರಕ್ತ ಕುಡಿಯಲ್ಲ.
ಹ್ಞೂ ಕಣ, ಬೆಳಗ್ಗೆ ಅಂದರೆ ನಿಮ್ಮ ಈಗಲ್ಲ.
ಒಂದು
ರಾತ್ರಿನೇ ಆಗೈತೆ ನಿನ್ನೆ ಸಾಯಂಕಾಲ ಸಾಯಂಕಾಲ ಇತ್ಲ ಬಂದ್ವಂತವು ದನಗಳು. ಅವಾಗ ಆಗಿರೋದಿದು.
ವಿಡಿಯೋ ಮಾಡ್ತಿದೀಯಾ?
ನಡಿ ಓನ್, ಮಂಜಣ್ಣನ ಕೆಲಸ ಐತೆ ಓನ್.
ದಮ್ಮೆ ಎಲ್ಲ ತಿಂದಿತ್ತಲ್ಲ ಅವು. ತಡೆಯಪ್ಪ, ಬೋಡಣ್ಣಗೆ ಫೋನ್ ಮಾಡೋಕೆ ಅಂದ್ರೆ ಕರೆನ್ಸಿ ಇಲ್ಲ. ಶಿವಣ್ಣ ಫೋನ್ ಮಾಡು. ನಿನ್ನೆ ಅದೇ ಗೊತ್ತಿಲ್ಲ, ಅವನು ಹುಷಾರಿಲ್ಲ ಅಂತ ರಜೆ ಹಾಕಿದ್ದಾನೆ.
ಹ್ಞೂ, ಬಾರಲೇ ಓನ, ಮತ್ತೆ ಇಲ್ಲೆಲ್ಲಾರ ಬಂದ ತೊಳ್ಟು ಯಾಕೆ ಬೇಕು?